ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಹಾಗೆ ಮಣಿಪುರ ಚಕ್ರ ಬ್ಲಾಕ್ ಆದ್ರೆ ಯಾವೆಲ್ಲ ಸಮಸ್ಯೆಗಳು ಉಂಟಾಗ್ತಾವ, ಹಾಗೆ ಅದನ್ನ ಯಾವ ರೀತಿಯಾಗಿ ಹೀಲ್ ಮಾಡ್ಕೋಬೇಕು, ರೇಖಿ ಕೊಡ್ತಾ ಯಾವ ರೀತಿಯಾಗಿ ಹೀಲ್ ಮಾಡ್ಕೋಬೇಕು, ಹಾಗೆ ಯಾವ ಮಂತ್ರವನ್ನ ಅಥವಾ ಯಾವ ಬೀಜ ಮಂತ್ರವನ್ನ ನೀವು ಪಠಿಸ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಆದ್ರೆ ಇವತ್ತು ಈ 7 ಚಕ್ರಗಳಲ್ಲಿ 4ನೇ ಚಕ್ರ ಅನಾಹತ ಚಕ್ರ. ಈ ಅನಾಹತ ಚಕ್ರ ನಮ್ಮ ಎದೆಯ ಮಧ್ಯಭಾಗದಲ್ಲಿ ಇರ್ತದೆ. ಈ ಒಂದು ಚಕ್ರವನ್ನ ನಾವು ಹೃದಯಕ್ಕೆ ಹೋಲಿಸ್ತೇವೆ. ಹೃದಯ ಅಂದಾಗ ನಮ್ಗೆ ನೆನಪಿಗೆ ಬರೋದು ಪ್ರೀತಿ. ಪ್ರೀತಿಯ ಸಂಕೇತವೇ ಈ ಅನಾಹತ ಚಕ್ರ. ಯಾವಾಗ ಈ ಅನಾಹತ ಚಕ್ರ ಬ್ಲಾಕ್ ಆಗ್ತದೋ ಹಾಗೆ ಇಂಬ್ಯಾಲೆನ್ಸ್ ಆಗ್ತದೋ ನಮ್ಮಲ್ಲಿ ಪ್ರೀತಿಯ ಕೊರತೆ ಅಥವಾ ಅಭಾವ ಹೆಚ್ಚಾಗ್ತಾ ಹೋಗ್ತದ. ಹಾಗಾದ್ರೆ ಯಾವ ಮನುಷ್ಯನಲ್ಲಿ ಪ್ರೀತಿ ಇಲ್ಲೋ ಅಥವಾ ಪ್ರೀತಿಯನ್ನ ತೋರ್ಸೋದಿಲ್ವೋ ಅಥವಾ ಅವನಿಗೂ ಕೂಡ ಅವರಿಗೂ ಕೂಡ ಪ್ರೀತಿಯನ್ನ ಯಾರು ಕೊಡೋದಿಲ್ವೋ ಅಂತವರು ಈ ಅನಾಹತ ಚಕ್ರವನ್ನ ಹೀಲ್ ಮಾಡ್ಕೋಬೇಕು. ಯಾವಾಗ ನಮ್ಮಲ್ಲಿ ಪ್ರೀತಿಯ ಕೊರತೆ ಇರ್ತದೋ ಅಥವಾ ಗಂಡ ಹೆಂಡತಿಯರ ನಡುವಾಗಿರಬಹುದು ಅಥವಾ ತಂದೆ ತಾಯಿಯಿಂದ ಒಂದು ಪ್ರೀತಿಯಿಂದ ವಂಚಿತರಾಗಿರಬಹುದು, ಅಂತವರೆಲ್ಲರಲ್ಲೂ ಕೂಡ ಅನಾಹತ ಚಕ್ರ ಬ್ಲಾಕ್ ಆಗಿರ್ತದ. ಹಾಗಾದ್ರೆ ಈ ಅನಾಹತ ಚಕ್ರವನ್ನ ಪ್ರತಿನಿತ್ಯ ಹೀಲ್ ಮಾಡುವುದ್ರಿಂದ ಅಥವಾ ಎಂ ಎನ್ನುವ ಬೀಜ ಮಂತ್ರವನ್ನ ನಾವು ಪಠಿಸುವುದ್ರಿಂದ ನಮ್ಮಲ್ಲಿ ಅನಾಹತ ಚಕ್ರ ಆಕ್ಟಿವೇಟ್ ಆಗ್ತಾ ಬರ್ತದ, ಹಾಗೆ ಬ್ಯಾಲೆನ್ಸ್ ಬರ್ತದ. ಹಾಗಾದ್ರೆ ನಾವು ಯಾವಾಗಾದ್ರೂ ಯಾರಾದ್ರೂ ಕೇಳ್ಬೋದು, ನಾವು ದೇವರು ಎಲ್ಲಿದ್ದಾನೆ ಅಂತ ನಾವ್ ಯಾರಿಗಾದ್ರೂ ಕೇಳಿದ್ರೆ ಸಹಜವಾಗಿ ಎಲ್ರು ಏನ್ ಹೇಳ್ತಾರೆ, ನಮ್ಮ ಹೃದಯದಲ್ಲಿದ್ದಾನೆ ಅಂತ ಹೇಳ್ತಾರೆ ಅಲ್ವಾ? ಹಾಗಾದ್ರೆ ದೇವರು ಅಂದಾಗ್ಲೂ ಕೂಡ ಒಂದು ಪ್ರೀತಿಯಿಂದಲೇ ನಾವು ಆ ಪ್ರೀತಿ ಅನ್ನೋ ಪದನೇ ಅಲ್ಲಿ ಉಪಯೋಗ ಮಾಡ್ತೀವಿ. ದೇವರು ಅಂದ್ರೆ ಒಂದು ಪ್ರೀತಿ, ದಯೆ, ಕರುಣಾಮಯಿ ಅಥವಾ ಮಾನವೀಯತೆ, ತಾಳ್ಮೆ, ಸಹನೆ, ಇವೆಲ್ಲವೂ ದೈವಿ ಗುಣ ಅಂತ ಹೇಳ್ತೀವಿ ನಾವು, ದೈವಿ ಸ್ವರೂಪ ಅಂತ ಹೇಳ್ತೀವಿ ಇವೆಲ್ಲದಕ್ಕೂ. ಹಾಗಾದ್ರೆ ಈ ಎಲ್ಲ ದೈವಿ ಗುಣಗಳು ಅಥವಾ ದೈವಿ ಸ್ವರೂಪದ ವ್ಯಕ್ತಿ ಏನ ಇರ್ತಾರೆ ಅವರನ್ನ ನಾವು ದೇವರು ಅಂತಾನೆ ಕರಿಬೋದು. ಯಾಕಂದ್ರೆ ಈ ಎಲ್ಲ ಗುಣ ಸ್ವಭಾವಗಳು ಯಾರಲ್ಲಿ ಇರ್ತವೋ ಅವರು ದೇವರಿಗೆ ಶರಣಾಗತರಾಗಿರ್ತಾರೆ. ಯಾವಾಗ್ಲೂ ದೇವರಿಗೆ ಯಾವಾಗ ನಾವು ಶರಣಾಗತರಾಗ್ತೀವೋ ಆಗ ಸಹಜವಾಗಿ ನಮ್ಮಲ್ಲಿ ಕೂಡ ದೈವಿ ಗುಣಗಳು ಏನಿದೆಯಲ್ಲ, ಪ್ರೀತಿ, ಕರುಣೆ, ತಾಳ್ಮೆ, ಸಹನೆ, ಇವೆಲ್ಲವೂ ನಮ್ಮಲ್ಲಿ ನಾವು ಹೆಚ್ಚಾಗ್ತಾ ಬರ್ತದ. ಹಾಗಾದ್ರೆ ಈ ಒಂದು ಅನಾಹತ ಚಕ್ರ ಬ್ಲಾಕ್ ಆದಾಗ ನಮ್ಮಲ್ಲಿ ಪ್ರೀತಿಯ ಕೊರತೆ ಉಂಟಾಗ್ತದ. ಹಾಗೆ ಎಷ್ಟೋ ಜನ ತಂದೆ ತಾಯಿಯಂದಿರಿಂದ ಪ್ರೀತಿಯಿಂದ ವಂಚಿತರಾಗಿದ್ದಾರೆ, ಗಂಡನ ಒಂದು ಪ್ರೀತಿಯಿಂದ ವಂಚಿತರಾಗಿದ್ದಾರೆ. ಹಾಗೆ ಬೇರೆ ಬೇರೆ ಸಮಾಜದಲ್ಲಿ ಒಂದು ಯಾರು ನನ್ಗೆ ಪ್ರೀತಿ ಕೊಡ್ತಾ ಇಲ್ಲ ಅಥವಾ ಅಕ್ಕಪಕ್ಕ ನೆರೆಹೊರೆಯವರು ನನ್ನನ್ನು ಯಾರು ಪ್ರೀತಿ ಮಾಡ್ತಾ ಇಲ್ಲ ಅಂತ ಈ ರೀತಿಯಾಗಿ ನಮ್ಗೆ ಒಂದು ಕೊರಗಿರ್ತದ. ಅಥವಾ ಎಷ್ಟೋ ಹಣ ಆಸ್ತಿ ಎಲ್ಲ ಇರ್ತದ, ಆದ್ರೆ ಎಷ್ಟೋ ಜನ ನನ್ಗೆ ಕ್ಲೈಂಟ್ಸ್ ಕೂಡ ಕಾಲ್ ಮಾಡ್ತಾ ಇದ್ದಾರೆ, ನನ್ ಗಂಡ ನನ್ನ ಪ್ರೀತಿನೇ ಮಾಡೋದಿಲ್ಲ, ಆಮೇಲೆ ನನ್ ಮಕ್ಳು ಕೂಡ ನನ್ನನ್ನು ಇಷ್ಟಪಡೋದಿಲ್ಲ, ಹೀಗೆ ಕೆಲವೊಬ್ರು ಕಾಲ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ತಂದೆ ತಾಯಿಯರು ನನ್ಗೆ ಪ್ರೀತಿನೇ ತೋರ್ಸೋದಿಲ್ಲ, ಅಥವಾ ಅಕ್ಕ ತಂಗಿಯರ ನಡುವೆ ಒಂದು ಪ್ರೀತಿಯ ಅಭಾವ ಆಗಿರ್ಬೋದು. ಇವೆಲ್ಲ ಕೊರತೆಗಳು ಪೂರ್ವ ಜನ್ಮದಿಂದ ಆಗಿರಬಹುದು ಅಥವಾ ನಾವೇ ಬ್ಲಾಕ್ ಕೂಡ ಮಾಡ್ಕೊಂಡಿರ್ಬೋದು. ಈ ರೀತಿ ಆದಾಗ ನಾವು ಅನಾಹತ ಚಕ್ರವನ್ನ ನಾವು ಪ್ರತಿನಿತ್ಯ ರೇಖಿ ಕೊಡ್ತಾ ಬಂದಾಗೆ ಅನಾಹತ ಚಕ್ರಕ್ಕೆ ನಮ್ಮಲ್ಲಿ ಆ ಒಂದು ಚಕ್ರದಿಂದ ನಮಗೆ ಒಂದು ಪ್ರೀತಿಯ ಒಂದು ಏನಪ್ಪಾ ಎಲ್ಲರನ್ನು ಪ್ರೀತಿಯ ಭಾವದಿಂದ ಕಾಣುವಂತ ಗುಣ ಸ್ವಭಾವಗಳು ನಮ್ಮಲ್ಲಿ ಬರ್ತಾ ಹೋಗ್ತವ. ಹಾಗಾದ್ರೆ ಈ ಒಂದು ಪ್ರೀತಿ ಯಾವಾಗ್ಲೂ ನಾವು ಯಾರಿಗಾದ್ರೂ ಒಂದು ಪ್ರೀತಿಯನ್ನ ಕೊಡ್ಬೇಕಂದ್ರೂ ಕೂಡ ನಮ್ಮಲ್ಲಿ ಮೊದಲು ಪ್ರೀತಿ ಇರ್ಬೇಕು. ನಮಗೆ ಬೇರೆಯವ್ರಿಗೆ ಕೊಡಕ್ಕಿಂತ ಮುಂಚೆ ಆ ಒಂದು ಸ್ವಭಾವ ಗುಣ ನಮ್ಮಲ್ಲಿದ್ದಾಗ ನಾವು ಬೇರೆಯವ್ರಿಗೆ ಕೊಡ್ತೇವೆ. ಮೊದ್ಲು ನಮ್ಮನ್ನ ನಾವು ಪ್ರೀತಿ ಮಾಡ್ಕೋಬೇಕು. ಪ್ರೀತಿ ಮಾಡ್ಕೋಬೇಕು ಅಂತಂದಾಗ ನಾವು ಎಲ್ಲೆಲ್ಲೋ ಪ್ರೀತಿ ಹುಡುಕೋಕ್ಕಿಂತ ನಮ್ಮ ಬಗ್ಗೆ ನಮಗ್ ಕಾಳಜಿ ವಹಿಸುವಂಥದ್ದು, ನಮ್ಮ ಬಗ್ಗೆ ನಮಗೆ ಗೌರವ ಇರುವಂತದ್ದು, ಹಾಗಿದ್ದಾಗ ಮಾತ್ರ ನಮ್ಮನ್ನ ನಾವು ಪ್ರೀತಿ ಮಾಡ್ಕೊಳ್ಳಿಕ್ ಸಾಧ್ಯ ಅಲ್ಲ. ಈಗ ನಮ್ಮಲ್ಲಿ ನಮ್ಗೆ ಪ್ರೀತಿ ಇದ್ದಾಗ ಮಾತ್ರ ಬೇರೆಯವ್ರಿಗೆ ಪ್ರೀತಿ ಕೊಡ್ತೇವೆ. ಉದಾಹರಣೆಗೆ ನಮ್ಮಲ್ಲಿ ಹಣ ಇದ್ರೆ ಮಾತ್ರ ಬೇರೆಯವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಹಣ ಇಲ್ಲ ಅಂತಂದ್ರೆ ಬೇರೆಯವ್ರಿಗೆ ಹೇಗ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ? ಅದೇ ತರ ನಮ್ಮನ್ನ ನಾವು ಫಸ್ಟ್ ಪ್ರೀತಿ ಮಾಡ್ಕೋಬೇಕು, ನಂತರ ನಾವು ಬೇರೆಯವರಿಗೆ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ. ಹಾಗಾದ್ರೆ ಈ ಇಡೀ ಜಗತ್ತಿನಲ್ಲಿ ಅತ್ಯಮೂಲ್ಯವಾದಂಥದ್ದು, ಎಲ್ಲದಕ್ಕಿಂತ ಅತ್ಯಮೂಲ್ಯವಾದದ್ದು ಅಂದ್ರೆ ಪ್ರೀತಿ. ಪ್ರೀತಿ ಇಲ್ಲ ಅಂತಂದ್ರೆ ನಮ್ಮ ಇಡೀ ಜೀವನ ನಶ್ವರ ಆದಂಗ ಆಗ್ತದ. ಯಾಕಂದ್ರೆ ಪ್ರೀತಿಯಿಂದ ವಂಚಿತರಾದವರಿಗೆ ಅಥವಾ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡ್ ಬಿಟ್ಟಿರ್ತಾರೆ ಎಷ್ಟೋ ಜನ ಮಕ್ಕಳು, ಅವರಿಗೂ ಕೂಡ ಪ್ರೀತಿಯ ಅಭಾವ ಇರುತ್ತದೆ. ಅವರು ಮಾನಸಿಕವಾಗಿ ಚಿಕ್ಕಂದಿನಿಂದಲೇ ಅವರು ತುಂಬಾ ಹಿಂಸೆಯನ್ನ ಅನುಭವಿಸ್ತಾ ಇರ್ತಾರೆ. ಅವ್ರು ಕೇಳಿದ್ರೆ ಎಷ್ಟೋ ಜನ ನೀವು ಕೇಳ್ಬೋದು, ಅಂತ ಮಕ್ಕಳಿಗೆ ಕೇಳಿದಾಗ ಅವರು ನಾವು ತಂದೆ ತಾಯಿನೇ ಇಲ್ಲ, ನನಗೆ ತಂದೆ ತಾಯಿಯ ಪ್ರೀತಿಯಿಂದ ನಾನು ವಂಚಿತರಾಗಿದ್ದೇನೆ ಅನ್ನೋ ಒಂದು ಭಾವ ಅವರಲ್ಲಿ ಎದ್ದು ಕಾಣ್ತಾ ಇದ್ದಾಗ ಅವ್ರ ಕಣ್ಣಲ್ಲಿ ನೀರ್ ಬರೋದನ್ನ ನೀವು ನೋಡಿದಿರಿ. ಯಾಕಂದ್ರೆ ಎಷ್ಟೇ ಅವರು ಪದವಿಯನ್ನ ಪಡೆದಿರ್ಬೋದು ಅಥವಾ ದೊಡ್ಡ ಉದ್ಯೋಗಸ್ಥರಾಗಿರ್ಬೋದು, ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾ ಇರ್ಬೋದು, ಆದ್ರೆ ಪ್ರೀತಿ ಇಲ್ದ ಇದ್ದಾಗ ಮನುಷ್ಯನಿಗೆ ಜೀವನ ನಶ್ವರ ಅನ್ಸ್ಬಿಡ್ತದ. ಆದ್ರೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನ ಕಳ್ಕೊಂಡಿರ್ತಾರೆ ಅಥವಾ ಹೆಂಡತಿಯನ್ನ ಕಳ್ಕೊಂಡಿರ್ತಾರೆ, ಅಂತವರಿಗೂ ಕೂಡ ಅವರು ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸ್ತಾ ಬರ್ತಾರೆ. ಯಾಕಂದ್ರೆ ಅಂತಹ ಒಂದು ಪ್ರೀತಿಯ ಅಭಾವ ಅಥವಾ ಕೊರತೆ ಅವರಲ್ಲಿ ಉಂಟಾದಾಗ ಅಂತ ಒಂದು ಜೀವನ, ಒಂದು ಬದುಕನ್ನ ನಡೆಸ್ಲಿಕ್ಕೆ ಅವ್ರಿಗೆ ತುಂಬಾ ದುಶ್ಚರ, ಒಂಥರ ಏನಪ್ಪಾ ಕಷ್ಟ ಅನಿಸ್ಬಿಡ್ತದ, ಕಷ್ಟಕರ ಆಗ್ಬಿಡ್ತದ ಜೀವನ, ಇಡೀ ಜೀವನ ನಶ್ವರ ಅನಿಸ್ಬಿಡ್ತದ. ಅಂತಹ ಸಮಯದಲ್ಲಿ ನೀವು ಭಯ ಭೀತರಾಗದೆ ನಿಮ್ಮ ಅನಾಹತ ಚಕ್ರವನ್ನ ನೀವೇ ಥಿಂಕ್ ಮಾಡಿ ಮಾಡಿ ನೆಗೆಟಿವ್ ಥಿಂಕ್ ಮಾಡಿ ಬ್ಲಾಕ್ ಮಾಡ್ಕೊಳ್ಳುವುದರ ಬದಲು ಪ್ರತಿನಿತ್ಯ ನೀವು ನಿಮ್ಮನ್ನ ಸ್ಟ್ರಾಂಗ್ ಮಾಡ್ತಾ ಬಂದಾಗ ನಿಮ್ಮಲ್ಲಿ ಭಯವನ್ನ ಹೋಗ್ಲಾಡ್ಸ್ಲಿಕ್ಕೆ ನೀವು ಪ್ರತಿನಿತ್ಯ ನೀವು ಈ ಮಣಿಪುರ ಚಕ್ರ ಹಾಗೆ ಅನಾಹತ ಚಕ್ರವನ್ನ ಹೀಲ್ ಮಾಡ್ತಾ ಬಂದಾಗ ಅಥವಾ ಬೀಜ ಮಂತ್ರವನ್ನ ಪ್ರತಿನಿತ್ಯ ಹೇಳ್ತಾ ಬಂದಾಗ ಅಥವಾ ಧ್ಯಾನವನ್ನ ಮಾಡ್ತಾ ಬಂದಾಗ ನಿಮ್ಮ ಎಲ್ಲ ಚಕ್ರಗಳಲ್ಲಿರುವಂತಹ ಬ್ಲಾಕೇಜಸ್ಗಳು ಕ್ಲಿಯರ್ ಆಗ್ತಾ ಬರ್ತಾವ.
ಹಾಗೆ ಎಷ್ಟೋ ಜನ ಮನೆಯಲ್ಲಿ ತುಂಬಾ ಕಿತ್ತಾಡ್ತಾ ಇರ್ತಾರೆ. ಅವರಲ್ಲಿ ಎಲ್ಲ ಒಬ್ಬೊಬ್ಬರ ನಡುವೆ ಒಂದು ಪ್ರೀತಿಯ ಭಾವನೆ ಇರೋದಿಲ್ಲ, ಪ್ರೀತಿನೇ ಇರೋದಿಲ್ಲ. ಒಂದೇ ಮನೆಯಲ್ಲಿ ಒಂದ್ ಐದಾರು ಜನ ಇರ್ತಾರೆ ಅಥವಾ ಎಂಟತ್ತು ಜನ ಇರ್ತಾರೆ. ಪ್ರತಿಯೊಬ್ಬರು ಬೇರೆ ಬೇರೆ ವ್ಯಕ್ತಿತ್ವ ಬೇರೆ ಬೇರೆ ಆಗಿರ್ತದ. ಆದ್ರೆ ಪ್ರೀತಿಯಲ್ಲಿ ಎಲ್ಲರ ನಡುವೆ ಒಂದು ಪ್ರೀತಿಯ ಭಾವ ಇರೋದಿಲ್ಲ. ನಮ್ಮ ಮುಂದೆ ಒಂದು ಮಾತಾಡಿ ಇನ್ನೊಬ್ಬರ ಮುಂದೆ ಇನ್ನೊಂದು ಮಾತಾಡುವಂತ ಸ್ವಭಾವಗಳು ಒಂದೇ ಮನೆಯಲ್ಲಿ ಎಷ್ಟೋ ಸಲ ಇರ್ತದ. ಅದನ್ನ ನೀವು ಎಲ್ಲ ನಿಮ್ ನಿಮ್ ಫ್ಯಾಮಿಲಿಯಲ್ಲಿ ನೀವು ನೋಡಿರ್ತೀರಿ. ಆದ್ರೆ ಈ ರೀತಿ ಯಾಕೆ ಆಗ್ತದ ಅಂತಂದ್ರೆ ನೀವೇ ನೆಗೆಟಿವ್ ಥಿಂಕ್ ಮಾಡಿ ಮಾಡಿ ಏನ್ ಮಾಡಿರ್ತೀರಿ, ನಿಮ್ಮ ಚಕ್ರಗಳನ್ನ ಬ್ಲಾಕ್ ಮಾಡ್ಕೊಂಡಿರ್ತೀರಿ. ಅದರ ಬದಲಾಗಿ ಪ್ರತಿನಿತ್ಯ ಧ್ಯಾನ ಮಾಡಿದ್ದೆ ಆದ್ರೆ ನೀವು ಕೂಡ ಎಲ್ಲರನ್ನ ಪ್ರೀತಿ ಮಾಡ್ಬೋದು. ಒಂದು ಗಿಡ ಮರ ಅಥವಾ ಸಕಲ ಜೀವರಾಶಿಗಳನ್ನು ಪ್ರೀತಿ ಮಾಡುವಂತ ಗುಣ ಅದೇ ದೈವಿ ಗುಣ ಅಂತ ಹೇಳ್ತೇವೆ ನಾವು. ದೇವರು ಅಂದಾಗಲೇ ಒಂದು ಪ್ರೀತಿ ಅನ್ನೋ ಒಂದು ಭಾವ ಬರ್ತದ, ಕರುಣಾಮಯಿ ಅನ್ನೋ ಒಂದು ಭಾವ ಬರ್ತದ, ದಯಾಮಯಿ ಅಂತ ಬರ್ತದ. ಯಾವಾಗ ಈ ಒಂದು ದೈವಿ ಗುಣಗಳು ನಮ್ಮಲ್ಲಿ ಕ್ರಿಯೇಟ್ ಆಗ್ತಾ ಬರ್ತಾವ, ಆಗ ನಾವು ದೈವತ್ವಕ್ಕೆ ಕನೆಕ್ಟ್ ಆಗ್ತಾ ಬರ್ತೇವಿ. ಅಂದ್ರೆ ಯೂನಿವರ್ಸ್ಗೆ ನಾವು ಕನೆಕ್ಟ್ ಆಗ್ತೇವಿ, ಪ್ರಕೃತಿಗೆ ಕನೆಕ್ಟ್ ಆಗ್ತೇವಿ. ಅಧ್ಯಾತ್ಮದಲ್ಲಿ ಅನಾಹತ ಚಕ್ರ ಆಕ್ಟಿವೇಟ್ ಆದಾಗ ಅನಾಹತ ಚಕ್ರ ಹಾಗೆ ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರವನ್ನ ಅಧ್ಯಾತ್ಮದಲ್ಲಿ ಬಹಳಷ್ಟು ಇದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ಲಾಗ್ತದೆ. ಯಾವಾಗ ಅನಾಹತ ಚಕ್ರ ಆಕ್ಟಿವೇಟ್ ಆಗ್ತದೋ ಆಗ ಆ ಮನುಷ್ಯ ದೈವಿ ಗುಣಗಳಿಗೆ ಕನೆಕ್ಟ್ ಆಗ್ತಾ ಬರ್ತಾನ. ದೈವಿ ಗುಣ ಅಥವಾ ದೈವಿ ಸ್ವರೂಪದ ಒಂದು ಗುಣಗಳು ಅವನಲ್ಲಿ ಯಾವಾಗ ಆಕ್ಟಿವೇಟ್ ಆಗ್ತಾ ಬರ್ತದ, ಹೆಚ್ಚಾಗ್ತಾ ಬರ್ತದ, ಆಗ ಅವನು ಗೊತ್ತಿಲ್ಲದ ಹಾಗೆ ಒಂದು ದೈವಿ ಶಕ್ತಿಗೆ ಕನೆಕ್ಟ್ ಆಗ್ತಾ ಬರ್ತಾನ. ಅಥವಾ ಈಗ ನೋಡಿ, ಒಂದು ಪ್ರಾಣಿ ಪಕ್ಷಿ ಹಾಗೆ ಒಂದು ಗಿಡ ಮರ ಬಳ್ಳಿಗಳನ್ನ, ಒಂದು ಹೂಗಳನ್ನ ನೀವು ಕಿತ್ತಕ್ಕೂ ಕೆಲವೊಂದ್ಸರಿ ಒಂದು ನೀವು ನೋಡಿರ್ಬೋದು, ಅಧ್ಯಾತ್ಮದಲ್ಲಿ ಇರುವಂತ ಕೆಲವೊಂದು ವ್ಯಕ್ತಿಗಳನ್ನ ನೀವು ನೋಡ್ಬೋದು. ಅವರು ಪ್ರತಿನಿತ್ಯ ಒಂದು ಗಿಡಗಳನ್ನ ಬೆಳೆಸುವುದಾಗಿರ್ಬೋದು, ಹೂಗಳನ್ನ ಒಂದು ಕೀಳಕ್ಕೂ ಕೂಡ ಅವ್ರು ಮನಸ್ಸು ಮಾಡೋದಿಲ್ಲ. ಯಾಕಂದ್ರೆ ಆ ಒಂದು ಅದನ್ನ ಕಿತ್ರೆ ಎಲ್ಲಿ ನೋವಾಗುತ್ತೋ ಅನ್ನೋ ಭಾವ ಅವರಲ್ಲಿ ಉಂಟಾಗ್ತದೆ. ಯಾಕಂದ್ರೆ ಅಷ್ಟೊಂದು ಒಂದು ಭಾವನಾತ್ಮಕವಾಗಿ ಸೂಕ್ಷ್ಮತೆಯನ್ನ ಅವ್ರು ಹೊಂದಿರ್ತಾರೆ. ಯಾಕಂದ್ರೆ ಅವರಲ್ಲಿ ಇರುವಂತ ಆ ದೈವತ್ವದ ಗುಣಗಳು ಏನಾಗಿರ್ತದ ಅಂತಂದ್ರೆ ಯೂನಿವರ್ಸ್ಗೆ ಕನೆಕ್ಟ್ ಆದಾಗ ಯೂನಿವರ್ಸ್ ಕೂಡ ಅದೇ ರೀತಿಯಾದಂತ ಒಂದು ವೈಬ್ರೇಷನ್ ಅನ್ನ ಅವರ ಸುತ್ತಲೂ ಒಂದು ಕ್ರಿಯೇಟ್ ಮಾಡ್ತಾ ಬರ್ತದ. ಹಾಗೆ ಪ್ರತಿನಿತ್ಯವೂ ಕೂಡ ಅವರು ಧ್ಯಾನ ಹಾಗೆ ಯೋಗ ಇವುಗಳೆಲ್ಲವನ್ನ ಮಾಡುವುದರಿಂದ ಅವರು ಸಂಪೂರ್ಣವಾಗಿ ದೈವಿ ಶಕ್ತಿಗೆ ಕನೆಕ್ಟ್ ಆದಾಗ ಅವರಲ್ಲೂ ಕೂಡ ದೇವರು ಬೇರೆ ಅಲ್ಲ, ಅವರು ಬೇರೆ ಅಲ್ಲ ಅನ್ನೋ ಒಂದು ಸ್ವಭಾವ ಸಾಕಷ್ಟು ಜನರಲ್ಲಿ ನೀವು ನೋಡಿರ್ಬೋದು. ಆ ರೀತಿ ಅವರ ಮುಖದಲ್ಲಿ ಕೂಡ ಒಂದು ಕಳೆ ಇರ್ತದ. ಹಾಗೆ ಅವರನ್ನ ನೋಡಿದ್ರೆ ಏನಪ್ಪಾ ದೇವರೇ ಅನ್ನೋ ಒಂದು ಅವರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದಾಗ ಎಷ್ಟೋ ಜನ ಹೇಳ್ತಾರೆ, ದೇವ್ರು ಬಂದ ಹಾಗೆ ಬಂದ್ರಿ ನೀವು, ನಿಮ್ಮಿಂದ ನಮ್ಗೆ ಒಂದು ದೇವ್ರು ಸಿಕ್ಕಾಗೆ ಆಯ್ತು. ಯಾಕಂದ್ರೆ ಅವರಲ್ಲಿರುವಂತ ಒಂದು ಅನುಕಂಪ, ಪ್ರೀತಿ, ತಾಳ್ಮೆ, ಸಹನೆ, ಒಂದು ದಯಾಗುಣ, ಕರುಣೆ, ಪ್ರೀತಿ ಇವೆಲ್ಲವೂ ಅನಾಹತ ಚಕ್ರದ ಒಂದು ಸಂಕೇತ. ಅನಾಹತ ಚಕ್ರ ಅಂದ್ರೆ ಆಕ್ಟಿವೇಟ್ ಆದಾಗ ಎಲ್ಲ ಗುಣಗಳು ಅವರಲ್ಲಿ ಬೆಳೀತಾ ಹೋಗ್ತವ.
ಹಾಗೆ ಸಾಮಾಜಿಕ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಭಾವ ಕೂಡ ಅಲ್ಲಿಂದನೇ ಪ್ರಾರಂಭವಾಗ್ತದೆ. ಯಾವಾಗ ಮನುಷ್ಯ ಸಾಮಾಜಿಕ ಸೇವೆಯನ್ನ ಮಾಡಬೇಕು, ಸಾಮಾಜಿಕವಾಗಿ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋ ಒಂದು ಭಾವ ಯಾವಾಗ ಉಂಟಾಗ್ತದೋ ಆಗ ಅವನು ದೈವತ್ವಕ್ಕೆ ಕನೆಕ್ಟ್ ಆಗ್ತಾನ. ಹೀಗೆ ಅನಾಹತ ಚಕ್ರವನ್ನ ಆಕ್ಟಿವೇಟ್ ಮಾಡಿದಾಗ ನಮ್ಮಲ್ಲಿ ಸಾಕಷ್ಟು ದೈವಿ ಗುಣಗಳು ಹೆಚ್ಚಾಗ್ತಾ ಬರ್ತಾವ. ಅದು ಬ್ಲಾಕ್ ಆದಾಗ ನಮ್ಮಲ್ಲಿ ಅಸುರತ್ವ ಹೆಚ್ಚಾಗ್ತದ, ಕ್ರೂರತನ ಹೆಚ್ಚಾಗ್ತದ. ನಮ್ಮಲ್ಲಿ ಅಸುರ ಶಕ್ತಿಗಳು ಅಂತಂದಾಗ ಹಿಂಸೆ, ಕ್ರೂರತನ, ಮಾನವೀಯತೆ ಇಲ್ಲದೆ ಇರುವಂತದ್ದು, ಸ್ವಲ್ಪವೂ ಕರುಣೆ ಇಲ್ಲದೆ ಇರುವಂತದ್ದು, ಈ ರೀತಿಯಾದಂತಹ ಗುಣಗಳು ಯಾರ ಹತ್ರ ಇದೆಯೋ ಅಂತವರು ಅನಾಹತ ಚಕ್ರ ಒಂದು ಬ್ಲಾಕ್ ಆಗಿರ್ತದ. ಕೆಲವೊಂದ್ಸರಿ ಮುಂಚೆ ತುಂಬಾ ಚೆನ್ನಾಗಿರ್ತಾರೆ, ನಂತರ ಅವರು ಈ ರೀತಿಯಾದಂತ ಗುಣಗಳನ್ನ ಅವ್ರು ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ಅವು ಕರ್ಮಾನುಸಾರವಾಗಿ ಆಗಿರಬಹುದು, ಅಥವಾ ಅವರೇ ಆ ಒಂದು ಪರಿಸ್ಥಿತಿ ಆಗಿರ್ಬಹುದು, ಅಥವಾ ಅವರೇ ಆ ರೀತಿ ನೆಗೆಟಿವ್ ಥಿಂಕ್ ಮಾಡಿ ಆದ್ರೂ ಕೂಡ ಆ ರೀತಿಯಾದಂತಹ ಗುಣಗಳನ್ನ ಅವ್ರು ಬೆಳೆಸ್ಕೊಂಡಿರ್ಬೋದು. ಆದ್ದರಿಂದ ಪ್ರತಿಯೊಬ್ರು ಕೂಡ ನಿಮ್ಮನ್ನ ಹೀಲ್ ಮಾಡ್ತಾ, ನಿಮ್ಮನ್ನೇ ನೀವು ಪ್ರೀತಿ ಮಾಡ್ತಾ, ಸೆಲ್ಫ್ ಹೀಲಿಂಗ್ ಮಾಡ್ತಾ, ಸೆಲ್ಫ್ ಲವ್ ಮಾಡ್ತಾ ನೀವು ನಿಮ್ಮನ್ನ ದೈವತ್ವಕ್ಕೆ ಏರ್ಸ್ಕೊಳ್ಬೇಕಂತಂದ್ರೆ, ದೈವತ್ವದ ಗುಣಗಳನ್ನ ನೀವು ಬೆಳೆಸ್ಕೋಬೇಕಂದ್ರೆ ನಿಮ್ಮಲ್ಲಿ ಈ ರೀತಿಯಾದಂತ ಅನಾಹತ ಚಕ್ರವನ್ನ ಪ್ರತಿನಿತ್ಯ ಹೀಲ್ ಮಾಡ್ಕೊಳ್ಳಿ. ಅಥವಾ ಎಂ ಎಂ ಬೀಜ ಮಂತ್ರವನ್ನ ಹೇಳಿದ್ದೆ ಆದ್ರೆ ನಿಮ್ಮ ಒಂದು ಈ ಅನಾಹತ ಚಕ್ರ ಆಕ್ಟಿವೇಟ್ ಆಗ್ತಾ ಬರ್ತದ. ಆಗ ನೀವು ಎಲ್ಲದರಲ್ಲೂ ಕೂಡ ಪ್ರೀತಿಯನ್ನ ಕಾಣ್ತೀರಿ, ನಿಮ್ಮನ್ನು ಕೂಡ ಎಲ್ಲರೂ ಪ್ರೀತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ನೀವು ಕೂಡ ಇಡೀ ಪ್ರಕೃತಿಯಲ್ಲಿರುವ ಜೀವರಾಶಿಗಳನ್ನ ಪ್ರೀತಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀರಾ ಅಂತ ಹೇಳ್ತಾ ಅನಾಹತ ಚಕ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಂದಿನಿಂದ ನೀವು ನಿಮ್ಮನ್ನ ಪ್ರೀತಿ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿ. ಎಲ್ಲೂ ಕೂಡ ಪ್ರೀತಿ ಅನ್ನೋದಿಲ್ಲ. ಯಾರ್ಯಾರ ಹತ್ರ ಹೋಗಿ ಪ್ರೀತಿಯ ಭಿಕ್ಷೆಯನ್ನ ಕೇಳುವುದ್ರ ಬದಲು ನಿಮ್ಮನ್ನ ನೀವು ಪ್ರೀತಿ ಮಾಡ್ತಾ ಬಂದಾಗ ಯಾರ ಹತ್ರ ಕೂಡ ಪ್ರೀತಿ ಪ್ರೀತಿ ಅಂತ ಹೇಳ್ಬಿಟ್ಟು ನಾವ್ ಎಲ್ಲೋ ಅಲ್ಲಿ ಇಲ್ಲಿ ಅಡ್ಡಾಡೋದು ಬೇಡ. ಅಥವಾ ತಂದೆ ತಾಯಿಯಿಂದ ವಂಚಿತರಾಗಿರಬಹುದು, ಅಥವಾ ಅಕ್ಕ ತಂಗಿಯರಿಂದ ವಂಚಿತರಾಗಿರ್ಬೋದು, ಅಣ್ಣ ತಮ್ಮಂದಿರಿಂದ ವಂಚಿತರಾಗಿರಬಹುದು, ಅಥವಾ ಮಕ್ಕಳಿಂದಲೂ ಕೂಡ ಕೆಲವೊಂದ್ಸರಿ ಪೇರೆಂಟ್ಸ್ ಕೂಡ ನನ್ ಮಗ ನನ್ನನ್ನ ತುಂಬಾ ಪ್ರೀತಿನೇ ಮಾಡಲ್ಲ ಅಂತ ಹೇಳ್ಬೋದು, ಅಥವಾ ಮಕ್ಕಳು ಕೂಡ ಕೆಲವೊಂದ್ಸಾರಿ ನನ್ನನ್ನ ತಂದೆ ತಾಯಿಗಳು ಪ್ರೀತಿ ಮಾಡೋದಿಲ್ಲ ಅಂತ ಅನಿಸ್ತಾ ಇರ್ಬೋದು. ಅಂತವರು ಯಾರ ಹತ್ರನೂ ಪ್ರೀತಿ ಕೇಳೋದ್ ಬೇಡ. ನಮ್ಮನ್ನ ನಾವು ಪ್ರೀತಿ ಮಾಡ್ತಾ ಬಂದಾಗ ಸಹಜವಾಗಿ ಆ ಒಂದು ದೈವಿ ಗುಣಗಳು ನಮ್ಮಲ್ಲಿ ಹೆಚ್ಚಾಗ್ತಾ ಬರ್ತದ. ಆಗ ನಿಮ್ಗೆ ಗೊತ್ತಾಗ್ತದ ಪ್ರೀತಿ ಅನ್ನೋದು ಎಲ್ಲಿಲ್ಲ, ನನ್ನ ಹತ್ರನೇ ಇದೆ, ಅದನ್ನ ನಾನೇ ಉಪಯೋಗ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಬರ್ತದ. ಹಾಗಾದ್ರೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಈ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.